ಮಾನ್ಯ ತಹಶೀಲ್ದಾರರು, ತಾಲೂಕು ದಂಡಾಧಿಕಾರಿಗಳಾದಂತಹ ಶ್ರೀಮತಿ ಗೀತಾ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲರಿಗೂ ಸಹ ಆದರದ ಸ್ವಾಗತವನ್ನು ಬಯಸುತ್ತೇವೆ. ತಾಯಲೂರಿನ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಆದಂತಹ ವೆಂಕಟೇಶ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಇತರೆ ಎಲ್ಲ ಹೋಬಳಿಯ ಸಿಬ್ಬಂದಿಯವರು ಬಂದಿದ್ದೇವೆ. ಎಲ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಿಮ್ಮ ಒಂದು ಖಾತೆಗಳನ್ನು ಮಾಡಿಕೊಳ್ಳಲು ಎಲ್ಲ ರೈತರು ಬಂದಿದ್ದಾರೆ. ನಿಮಗೂ ಸಹ ಆಧಾರದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಮ್ಮ ಪ್ರೆಸ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಆಧಾರದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಕಾರ್ಯಕ್ರಮ ಉದ್ದೇಶಿಸಿ ಈ ಒಂದು ಈ ಪಾವತಿ ಕಂದಾಯ ಅದಾಲತ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು ಎರಡು ಮಾತುಗಳನ್ನು ಮಾತಾಡಬೇಕು.
ಕಂದಾಯ ಇಲಾಖೆಯಿಂದ ಈಗಾಗಲೇ ಮೊದಲು ಒಂದ್ಸರಿ ಪೌತಿ ಆಂದೋಲನವನ್ನು ನಾವು ಹಮ್ಮಿಕೊಂಡಿದ್ವಿ. ಈ 2 ತಿಂಗಳ ಹಿಂದೆ ನಿರೀಕ್ಷಿತ ಮಟ್ಟದಲ್ಲಿ ಅರ್ಜಿಗಳು ಸ್ವೀಕೃತ ಆಗದೆ ಇರೋ ಕಾರಣದಿಂದ ಎರಡನೇ ಬಾರಿ ಮತ್ತೆ ನಾವು ಪೌತಿ ಆಂದೋಲನವನ್ನ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಮೊದಲಿಗೆ ಎರಡನೇ ಬಾರಿ ಪೌತಿ ಆಂದೋಲನವನ್ನ ನಾವೀಗ ತಾಯಲೂರು ನಾಡ ಕಚೇರಿಯಲ್ಲೇನೆ ಇಲ್ಲಿ ಸಾಂಕೇತಿಕವಾಗಿ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ತಾಯಲೂರು ಹೋಬಳಿ ಎಲ್ಲಾ ಕಂದಾಯ ವೃತ್ತಗಳಲ್ಲೂ ಕೂಡ ಪೌತಿ ಆಂದೋಲನವನ್ನ ಮಾಡ್ತೀವಿ. ಸೊ ಪೌತಿ ಆಂದೋಲನ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಸತ್ತವರ ಹೆಸರಲ್ಲಿ RTC ಮುಂದುವರಿತಕ್ಕಂಥದ್ದು ಉಚಿತವಲ್ಲ. ಯಾಕಂತಂದ್ರೆ ಅವರಿಗೆ ಯಾವುದೇ ರೀತಿ ಸೌಲಭ್ಯಗಳು ಸಿಗೋದಿಲ್ಲ. ಸತ್ತವರ ಹೆಸರಲ್ಲಿ ಖಾತೆ ಇದ್ರೆ ನಿಮ್ಗೆ ಗೊತ್ತು, ಯಾವುದೇ ರೀತಿ ಸರ್ಕಾರಿ ಸೌಲಭ್ಯಗಳು ಪಡೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರ ವಾರಸುದಾರರು RTCಗೆ ಬರಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಇವಾಗ ಆಂದೋಲನದ ರೀತಿಯಲ್ಲಿ ನಾವು ಇದನ್ನ ಖಾತೆಯನ್ನ ಮಾಡ್ಕೊಡ್ತಾ ಇದೀವಿ. ತಾವೆಲ್ಲರೂ ಕೂಡ ಎಲ್ಲರೂ ಪೌತಿ ಖಾತೆಗೆ ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ಮರಣ ಪ್ರಮಾಣ ಪತ್ರ, ವಂಶವೃಕ್ಷ, ತಮ್ಮ ಒಂದು ಆಧಾರ್ ಕಾರ್ಡು, ಆಮೇಲೆ ಫೋಟೋಸ್ ಇಷ್ಟಿದ್ರೆ ಸಾಕು. ಇಲ್ಲೇನೆ ಅರ್ಜಿ ರೈಸ್ ಮಾಡಿ ನಮ್ಗೊಂದು 3-4 ದಿನದಲ್ಲೇ ನಾವು ಖಾತೆ ಮಾಡ್ಕೊಡ್ತೀವಿ. ಸೊ ಎಲ್ಲರೂ ಕೂಡ, ರೈತರು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಅರ್ಜಿಗಳನ್ನ ರೈಸ್ ಮಾಡ್ಲಿ. ಸೊ ಎಲ್ಲ VA, RI ಮತ್ತೆ DT ಅವರು, ನಾನು ಕೂಡ ಇಲ್ಲೇ ಬಂದಿದ್ದೀನಿ. ನಿಮ್ಗೆ ಯಾವುದೇ ರೀತಿಯಾದಂತ ಸಂಶಯ ಇದ್ರೂ ಕೂಡ ಇಲ್ಲೇ ಡೌಟ್ಸ್ ಅನ್ನ ಕೇಳಿ, ನಿಮ್ಗೆ ಯಾವ ರೀತಿ ದಾಖಲೆಗಳು ಬೇಕು, ಏನ್ ಬೇಕು ಅದನ್ನ ಇಲ್ಲೇ ಕೇಳಿದ್ರೆ, ಇಲ್ಲೇ ನಾಡ್ ಕಚೇರಿನಲ್ಲೇ ಬೇಕಾದ್ರೆ ವಂಶವೃಕ್ಷಕ್ಕೆ ಅಪ್ಲೈ ಮಾಡಿ. ವಂಶವೃಕ್ಷ ಇಲ್ಲದೇ ಇದ್ದ ಪಕ್ಷದಲ್ಲಿ ನಾಡ್ ಕಚೇರಿಯಲ್ಲಿ ಇಲ್ಲೇ ನೀವು ವಂಶವೃಕ್ಷಕ್ಕೆ ಅರ್ಜಿ ಬರೆದು ಇಲ್ಲೇ ಅಪ್ಲೈ ಮಾಡಿ. ಈಗಲೇ ಒಂದು 3-4 ದಿನದಲ್ಲಿ ನಿಮ್ಗೆ ವಂಶವೃಕ್ಷನೂ ಸಿಗುತ್ತೆ. ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಒಂದು 100 ರೂಪಾಯಿ ಬಾಂಡ್ ಪೇಪರ್ ತಗೊಂಡು ಅದ್ರಲ್ಲಿ ಪ್ರಮಾಣ ಪತ್ರ ಮಾಡಿ ಕೊಟ್ರೆ ಸಾಕು, ಅದು ಡೆತ್ ಸರ್ಟಿಫಿಕೇಟ್ಗೆ ಅದನ್ನ ಕನ್ಸಿಡರ್ ಮಾಡ್ತೀವಿ. ಇಲ್ಲೇ ಅರ್ಜಿ ರೈಸ್ ಮಾಡ್ತೀವಿ. ಸೊ ಎಷ್ಟು ಜನ ತಗೊಂಡ್ ಬಂದಿದ್ದೀರಾ ಈಗ ಅರ್ಜಿಗಳು?
ಒಬ್ಬೊಬ್ಬರ.
ಸೈನ್ ಹಾಕಿಲ್ಲಪ್ಪ.
ಜಾಸ್ತಿ ಬಂದಿದೆಯಲ್ರಿ?
మేడం నా సైన్.
ಈ ಖಾತೆಗಳು ಯಾಕೆ ಆಗ್ತಾ ಇಲ್ಲ ಗೊತ್ತಾ? ನಿಮ್ಮಲ್ಲಿ ಒಮ್ಮತ ಬರ್ತಾ ಇಲ್ಲ. ಜಂಟಿ ಇಡ್ತೀವಿ ಅನ್ನೋಷ್ಟೊತ್ತಿಗೆ ಬೇಡ, ನಾನು ಒಬ್ಬನ ಹೆಸರು ಮಾಡ್ಬಿಡಿ, ಈ ರೀತಿ ಎಲ್ಲ ನೀವು ಒತ್ತಡಗಳಾಗ್ತೀರಾ. ಹಂಗಾಗಿ ನಿಮ್ದು ಆಗೋದಿಲ್ಲ ಕೆಲಸಗಳು.
ಇವಾಗ ನಾವು ಎಲ್ಲ ಇದು ಮಾಡ್ಕೊಂಡಿದ್ದೀವಿ.
ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನೀವು ಜಂಟಿ ಇಟ್ಕೊಳ್ಳಿ 6 ಜನ, ನಂತರ ಪಾರ್ಟಿಷನ್ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದಲ್ಲ. ನೀವೇನ್ ಹೇಳ್ತೀರಾ, ಜಂಟಿ ಬೇಡ ನಮ್ಗೆ, ಸಪ್ರೇಟ್ ಸಪ್ರೇಟ್ ಮಾಡ್ಬಿಡಿ ಅಂತ. ಇದು ಆಗೋದಿಲ್ಲ. ಅರ್ಥ ಆಯ್ತಾ ನಿಮ್ಗೆ? ಸಪ್ರೇಟ್ ಸಪ್ರೇಟ್ ಮಾಡಕ್ಕೆ ಕಾನೂನಲ್ಲೂ ಕೂಡ ಅವಕಾಶ ಇಲ್ಲ. ಫಸ್ಟ್ ಜಂಟಿ ಇಡ್ಸ್ಕೊಳ್ಳಿ, ಆಮೇಲೆ ನೀವು ಸಪ್ರೇಟ್ ಸಪ್ರೇಟ್ ಖಾತೆ ಮಾಡಿ. ಈಗ ತುಂಬಾ ಜನ ಅರ್ಜಿಗಳು ಏನಕ್ಕೆ ನೋಡಿ, ಇವಾಗ ಇಷ್ಟು ಅರ್ಜಿಗಳು ಬಂದಿದೆ ನಮ್ಗೆ. ಇವಾಗ ನೇರವಾಗಿತ್ತು ಅಂತಂದ್ರೆ ಖಾತೆ ಮಾಡ್ಬಿಡ್ಬೋದು, ಪ್ರೋಗ್ರೆಸ್ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ತಕರಾರುಗಳು ಬರೋದು, ನೀವೇ ನಿಮ್ಮಲ್ಲೇ ಒಮ್ಮತ ಇರೋದಿಲ್ಲ, ಇವರಲ್ಲೇನೆ. ಇಷ್ಟು ಅರ್ಜಿಗಳಿಗೂ ಮತ್ತೆ ತಕರಾರು ಬಂದ್ರೆ ಖಾತೆ ಆಗೋದಿಲ್ಲ. ಏನಕ್ಕೆ ತಾಲೂಕು ಆಫೀಸಿಗೆ ಜಾಸ್ತಿ ಜನ ಓಡಾಡ್ತಾರೆ ಅಂದ್ರೆ because of this reason. ಈಗ ನೋಡಿ, ಇಷ್ಟು ಅರ್ಜಿಗಳು ಬಂದಿದೆ, ಇದಕ್ಕೇನು ತಕರಾರು ಇಲ್ಲ ಅಂತಂದ್ರೆ 3 ದಿನದಲ್ಲಿ ಇವ್ರ ಹೆಸರು ಖಾತೆ ಆಗುತ್ತೆ.
ಮುಗೀತು.
ಮುಗಿಯುತ್ತೆ.
ನೀವು ರೈತರೆಲ್ಲ ಕೇಳಿಸ್ಕೋಬೇಕು, ಇದೆಲ್ಲ ನೀವು ತಿಳ್ಕೋಬೇಕು.
ಹಾ, ಇದಕ್ಕೇನು ತಕರಾರು ತಗೋಬೇಡ್ರಿ, ನಾನೇ ಹೇಳ್ತಾ ಇದ್ದೀನಿ ಇವರು.
ಅಷ್ಟೇ.
ಹಾ.